ಮಾದಿಗ ಉಪಜಾತಿ ಒಳ ಮೀಸಲಾತಿ ಹೋರಾಟ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು, ಕ್ಷಮೆಯನ್ನು ಯಾಚಿಸ್ತಾ, ಒಳ ಮೀಸಲಾತಿಯ ಹೋರಾಟಗಳು, ರಾಜ್ಯ ಸರ್ಕಾರದ ನಿಲುವು, ರಾಜ್ಯ ಸರ್ಕಾರದ ನಡೆ, ಒಳ ಮೀಸಲಾತಿ ದಕ್ಷಿಣ ಭಾರತದಲ್ಲಿ ಪ್ರಾರಂಭ ಆಗಿ ಮೂರುವರೆ ದಶಕಗಳಾಗಿದೆ. ಮೂರುವರೆ ದಶಕಗಳ ಹೋರಾಟದ ಪ್ರತಿಫಲ ಆಂಧ್ರ ಪ್ರದೇಶದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ನಿಂತಂಥ ಒಳ ಮೀಸಲಾತಿ ಮತ್ತು ಆಗಸ್ಟ್ ಒಂದು ಇಪ್ಪತ್ತ್ನಾಲ್ಕರಂದು ಚಂದ್ರಚೂಡ್ ಅವರ ಜಡ್ಜ್ಮೆಂಟನ್ನು ತರುವಾಯ ತರುವಾತ ಕೇವಲ ಮೂರು ತಿಂಗಳಲ್ಲೇ ಒಳ ಮೀಸಲಾತಿಯನ್ನು ತೆಲಂಗಾಣ ಸರ್ಕಾರ ಜಾರಿಗೆ ತಂದಿದೆ. ಆಂಧ್ರ ಪ್ರದೇಶದಲ್ಲಿ ಎಂಟು ತಿಂಗಳ ಹಿಂದೆ ಒಳ ಮೀಸಲಾತಿ ಜಾರಿಯಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಈ ರಾಜ್ಯದ ಮುಖ್ಯಮಂತ್ರಿಗಳು ಚುನಾವಣೆಗಳ ಮೊದಲು ತನ್ನ ಪ್ರಣಾಳಿಕೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದರೆ ಮೊದಲನೇ ಕ್ಯಾಬಿನೆಟ್ಟಲ್ಲೇ ಈ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ತರ್ತೇವೆ ಅಂತ ಪದವನ್ನು ಹೇಳಿದರು. ಆದರೆ ಕಾಂಗ್ರೆಸ್ನ ಇತಿಹಾಸ ಇದೆ. ಎರಡು ಸಾವಿರದ ಆರರಲ್ಲಿ ಉಷಾ ಮೆಹ್ರಾ ಅವರ ರಿಪೋರ್ಟನ್ನು ಸಬ್ಮಿಟ್ ಮಾಡಿದ್ದರು. ಏನು ಸಂತೋಷ್ ಹೆಗ್ಡೆಯವರ judgement article three forty one amendment ಆಗಬೇಕು, ಈ ದೇಶದ ಪರಿಶಿಷ್ಟ ಜಾತಿಯವರು ಹೋಮೋಜಿನಿಯಸ್ಗೆ ಗುಂಪಿಗೆ ಸೇರಿದವರು, article three forty one amendment ಇಲ್ಲದೆ ಒಳ ಮೀಸಲಾತಿ ಜಾರಿ ಮಾಡೋಂಗಿಲ್ಲ ಅಂತ ಹೇಳಿದಾಗ ಈ ದೇಶದ ಯಾವುದೇ ರಾಜಕೀಯ ಪಕ್ಷ, ಯಾವುದೇ ಮುಖ್ಯಮಂತ್ರಿ ಪಂಜಾಬಲ್ಲಿ ನೀಡಿದಂಥ ಒಳ ಮೀಸಲಾತಿ ಅಲ್ಲಿನ ಸ್ಕ್ಯಾವೆಂಜರ್ಸ್ಗೆ, ಮುಸ್ಬಿ ಸಿಖ್ಖರಿಗೆ ಮತ್ತು ವಾಲ್ಮೀಕಿ ಸಮಾಜಕ್ಕೆ ಅವರ ಸ್ಕ್ಯಾವೆಂಜರ್ಸು, ಸ್ವೀಪರ್ಸ್ ಅವರು ಅಂಥ ಸಮಾಜಕ್ಕೆ ಒಳ ಮೀಸಲಾತಿ ಕೊಡಬೇಕಂತೇಳಿ ಎಪ್ಪತ್ತೈದರಲ್ಲಿ ಜಾರಿ ಮಾಡಿ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಒಳ ಮೀಸಲಾತಿನ ಪಡೆದಿದ್ದರು.
ಆದರೂ ಈ ಕಾಂಗ್ರೆಸ್ ಉಷಾ ಮೆಹ್ರಾ ಅವರ ವರದಿಗೆ ಜೋತು ಬಿದ್ದು ಉಷಾ ಮೆಹ್ರಾ ಅವರು ರಿಪೋರ್ಟ್ ಕೊಟ್ಟಿದ್ದರು, ಹೌದು, ಈ ದೇಶದಲ್ಲಿ ಒಳ ಮೀಸಲಾತಿ ಬೇಕಾಗಿದೆ, ಇವರೆಲ್ಲ ಹೋಮೋಜಿನಿಯಸ್ ಗ್ರೂಪ್ ಇದ್ದಾರೆ, ಆರ್ಟಿಕಲ್ ತ್ರೀ ಪಾರ್ಟ್ಮೆಂಟ್ ಅಮೆಂಡ್ ಮಾಡಿ ಕಾಲಮ್ ತ್ರೀ ಹಾಕಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ವರದಿ ಕೊಟ್ಟಾಗ ಅದನ್ನು ಏಕಾಏಕಿಯಾಗಿ ತಿರಸ್ಕಾರ ಮಾಡಿದಂಥ ಇತಿಹಾಸ ಕಾಂಗ್ರೆಸ್ಗಿದೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ಚಂದ್ರಚೂಡ್ ಅವರ ಜಡ್ಮೆಂಟ್ ಬಂದ ನಂತರವೂ ಸಹ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳಾಗಿದ್ದಂಥ ಮಹದೇವಪ್ಪನವರು ಮತ್ತು article three part one amendment ಬೇಕು, ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೀನಿ ಅಂತೇಳಿ ನೆಕ್ಸ್ಟ್ ವಿತಿನ್ ಫೋರ್ ಡೇಸ್ ಸ್ಟೇಟ್ಮೆಂಟನ್ನು ಮಾಡಿದ್ದರು.